ಶೂರ ಸಂಗೊಳ್ಳಿ ರಾಯಣ್ಣ ದಿಕ್ಕಿ. ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಆದಿಯಾಗಿ ಈ ನೆಲದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ಮರಿಸಿಕೊಂಡು ಭಾರತೀಯ ಜನತಾ ಪಾರ್ಟಿ ಕಿತ್ತೂರು ವಿಧಾನಸಭೆ ಮತಕ್ಷೇತ್ರದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏರಿಕೆಯನ್ನ ಮಾಡಿದ್ದಾರೆ ಮತ್ತು ಇನ್ನೂ ಅನೇಕ ವಸ್ತುಗಳ ಬೆಲೆಗಳನ್ನ ಏರಿಕೆ ಮಾಡಿದ ಪರಿಣಾಮವಾಗಿ ಇವತ್ತು ನಾವು ಈ ಒಂದು ಚೆನ್ನಮ್ಮನ ನಾಡಿನಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನ, ಬಂದಿರತಕ್ಕಂಥ ತಮ್ಮೆಲ್ಲರನ್ನು ಕೂಡ ಮತ್ತು ಮಾಧ್ಯಮದ ಸ್ನೇಹಿತರನ್ನ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಈ ಒಂದು ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ಈ ಕ್ಷೇತ್ರದ
ಅಧ್ಯಕ್ಷ ಅಧ್ಯಕ್ಷ ಮಂಡಲ ಅಧ್ಯಕ್ಷ ಮಾತಾಡ್ತಾರೆ.
ಮಂಡಲದ ಅಧ್ಯಕ್ಷರಾಗಿರುವ ಬಸವರಾಜ್ ಪರ್ವನೂರವರು ಎರಡು ಮಾತುಗಳನ್ನು ಹೇಳ್ಬೇಕಂತ ಅವ್ರಲ್ಲಿ ವಿನಂತಿಸ್ಕೊತಾ ಇದ್ದೇವೆ.
ಕರ್ನಾಟಕ ರಾಜ್ಯ ಸರ್ಕಾರದ ಧೋರಣೆಯನ್ನ ಖಂಡಿಸಿ ಇವತ್ತು ಕಿತ್ತೂರು ಮಂಡಲದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ಉಪಸ್ಥಿತ ಇರ್ತಕ್ಕಂತ ನಮ್ಮ ನೆಚ್ಚಿನ ನಾಯಕರಾದಂತ ಮಾಂತೇಶಣ್ಣ ದೊಡ್ಡಗೌಡ್ರವರೇ, ಲಕ್ಷ್ಮಿ ಅಕ್ಕ ಇನಾಮದಾರ್ ಅವರೇ, ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂತ ಕಿತ್ತೂರು ಮಂಡಲದ ಎಲ್ಲ ಆತ್ಮೀಯ ಹಿರಿಯರೇ, ಸ್ನೇಹಿತ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ತಾವು ನೋಡ್ತಿರೋ ಹಾಗೆ ಕರ್ನಾಟಕ ರಾಜ್ಯದೊಳಗ ರಾಜ್ಯದಲ್ಲಿರುವಂತ ಜನರನ್ನ ಯಾವ ರೀತಿ ಈ ಸರ್ಕಾರ ಮೋಸಕ್ಕೆ ಬಲಿ ಮಾಡ್ತಾ ಇದೆ ಅನ್ನೋದನ್ನ ತಾವೆಲ್ಲ ಮಾಧ್ಯಮದ ಮುಖಾಂತರ ನೋಡಿರ್ಬೋದು ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಬಂಧುಗಳೇ, ಇವತ್ತ ಏನೋ ಕೊಳ್ಳೋ ಆಸೆಗಳಿಗೆ ಜನ ಮನಸ್ಸೋತು ಇವತ್ತ ಅವರ ಐದು ಏನ ಯೋಜನೆಗಳನ್ನ ಜನರನ್ನ ಮರಳು ಮಾಡ್ಲಿಕ್ಕೆ ಏನ ಯೋಜನೆಗಳನ್ನ ಕೊಟ್ರು, ಆ ಯೋಜನೆಗೆ ಮರಳಾಗಿ ಇವತ್ತ ಎಲ್ಲ ಜನರು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಆಶೀರ್ವಾದ ಮಾಡಿದ ನಂತರ ಒಂದು ವರ್ಷದೊಳಗೆ ರಾಜ್ಯದ ಜನರನ್ನ ದಿವಾಳಿ ಅಂಚಿಗೆ ತರುವಲ್ಲಿ ಇವತ್ತ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಂದು ನಿಂತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಇವತ್ತ ದೇಶದೊಳಗ ಮೋದಿಜಿಯವರ ಆಡಳಿತವನ್ನ ತಾವೆಲ್ಲ ನೋಡಿರ್ಬೋದು. ಅದನ್ನ ನೋಡಿ ಆದ್ರೂ ಕೂಡ ಇವತ್ತ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತಿದ್ಕೋಬೇಕಾಗಿತ್ತು. ಆದ್ರೆ ಇವತ್ತೇನು ಜನ ಅಧಿಕಾರ ಕೊಟ್ಟರಂತೆ ಆ ಅಧಿಕಾರದ ದುರುಪಯೋಗನ ಇವತ್ತ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, DK Shivakumar ಅವರು ಉಪಯೋಗವನ್ನು ಮಾಡ್ಕೋತಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ದಯವಿಟ್ಟು ಇವತ್ತ ದೇಶದೊಳಗ ಏನಾದ್ರೂ ಉಳಿಬೇಕಾದ್ರೆ ಮೊದಲ ರೈತರು ಉಳಿಬೇಕು ಅಂತ ಒಂದು ಪರಿಸ್ಥಿತಿ ಒಳಗ ಇವತ್ತ ಏನು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಕೆ ಇರ್ಬೋದು, ಅದರ ಜೊತೆಗೆ ಹಾಲಿನ ದರ ಇರ್ಬೋದು, ಸಾಕಷ್ಟು ಬೆಲೆಗಳನ್ನ ಏರಿಕೆಯನ್ನ ಇವತ್ತ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ಬಂಧುಗಳು, ಇವತ್ತ ರಾಜ್ಯದೊಳಗ ಎಂತ ವಾತಾವರಣ ಇದೆ ಅಂದ್ರ ರೈತರ ಒಂದು ಹಂಗಾಮು ಬಹಳ, ರೈತರ ಒಂದು ಬಿತ್ತನೆ ಇವತ್ತ ರಾಜ್ಯದೊಳಗ ಎಲ್ಲಾ ಕೃಷಿ ಯಂತ್ರೋಪಕರಣಗಳು ಇವತ್ತ ರೈತಕಿ ಒಳಗ ಮೊದಲೇನಿತ್ತಂದ್ರ ರೈತರೆಲ್ಲ ದನಕರಗಳನ್ನ ಉಪಯೋಗ ಮಾಡಿ ಇವತ್ತ ಒಕ್ಕಲ್ತನವನ್ನ ಮಾಡುವಂತ ಪರಿಸ್ಥಿತಿ ಮೊದಲಿತ್ತು. ಆದ್ರ ಇವತ್ತಿನ ದಿನಮಾನದೊಳಗ 60ಕ್ಕಿಂತ 70% ಇವತ್ತ ಯಂತ್ರೋಪಕರಣಗಳಿಂದ ಒಕ್ಕಲ್ತನವನ್ನ ಮಾಡುವಂತ ಪರಿಸ್ಥಿತಿ ಇದೆ. ಇವತ್ತ ಇಂಥ ಒಂದು ಹಂಗಾಮಿನೊಳಗ ರೈತರಿಗೆ ಮುಖ್ಯವಾಗಿ ಬೇಕಾಗಿರೋದು ಡೀಸೆಲ್. ಇಂಥ ಒಂದು ಸಂದರ್ಭದೊಳಗ ರೈತರ ಒಂದ ಉಳಿವಿನ ವಿಚಾರವನ್ನ ಮಾಡದೆ ಇವತ್ತ ರಾಜ್ಯ ಸರ್ಕಾರ ಡೀಸೆಲ್ ಪೆಟ್ರೋಲ್ ದರವನ್ನ ಹೆಚ್ಚು ಮಾಡಿದ್ದನ್ನ ಇವತ್ತು ನಾವು ಕಿತ್ತೂರು ಮಂಡಲದಿಂದ ಖಂಡನೀಯವಾಗಿ ನಾವು ಇವತ್ತ ರಾಜ್ಯ ಸರ್ಕಾರದ ಧೋರಣೆಗಳನ್ನ ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಏನಾದ್ರೂ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಕೃಷಿ ಮಂತ್ರಿಗಳಿಗೆ ಏನಾದ್ರೂ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದ್ರ, ರೈತರ ಮೇಲೆ ಏನಾದ್ರೂ ಕಾಳಜಿ ಇದ್ರ, ಇವತ್ತೇನ ನಮ್ಮ ರಾಜ್ಯದೊಳಗ ಏನು ತಾವು ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದೀರಲ್ಲ, ದಯವಿಟ್ಟು ನಿಮಗೆ ಮಾನವೀಯತೆ ಇದ್ರ ಈ ದರಗಳನ್ನ ಕೂಡಲೇ ಇಳಿಸ್ಬೇಕಂತ ತಮ್ಮಲ್ಲಿ ನಾವು ವಿನಂತಿಯನ್ನ ಇವತ್ತು ಮಾಡ್ಕೊಳ್ತಾ ಇದೀವಿ ಬಂಧುಗಳೇ. ಆದ್ರ ತಾವೇನಾದ್ರೂ ಇದಕ್ಕ ತಮ್ಮ ಒಂದು ಧೋರಣೆನ ತೋರ್ಲೇ ಇಲ್ಲ ಅಂತಂದ್ರೆ ಭಾರತೀಯ ಜನತಾ ಪಕ್ಷ ಇವತ್ತ ರಾಜ್ಯದೊಳಗ ಬರುವಂತ ದಿನದೊಳಗ ನೀವು ಯಾವತ್ತು ಮನೆಗೆ ಹೋಗ್ತೀರ ಅಲ್ಲಿ ತನ ನಾವು ನಮ್ಮ ಸ್ಟ್ರೈಕ್ ಅನ್ನ ನಿಲ್ಲಿಸುವುದಿಲ್ಲ ಅನ್ನುವಂತ ಮಾತನ್ನ ಈ ಒಂದು ಸಭೆಯ ಮುಖಾಂತರ ನಾ ಇವತ್ತು ರಾಜ್ಯ ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಬಹಳ ವಿಚಾರವಾದಿಗಳಂತ ಹೇಳಿ ರಾಜ್ಯದ ಜನ ಮಾತಾಡ್ತಾ ಇದ್ರು. ಆದ್ರೆ ಇವತ್ತ ಆ ಜನರ ಒಂದ ವಿಶ್ವಾಸ ದ್ರೋಹಕ್ಕೆ ನೀವು ಗುರಿಯಾಗಿದ್ದೀರಿ ಅಂತ ನಾನು ನೇರವಾಗಿ ಇವತ್ತ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತ ಸರ್ಕಾರಕ್ಕೆ ವಿನಂತಿ ಏನಂತಂದ್ರ, ಇನ್ನೇನು ನಿಮ್ಮ ಸರ್ಕಾರ ಬಹಳ ದಿನ ಉಳಿಯುವುದಿಲ್ಲ. ಬಹಳ ಅಂದ್ರೆ ಇನ್ನೊಂದು 6 ತಿಂಗಳದೊಳಗಾಗಿ ಈ ಸರ್ಕಾರ ಪತನ ಆಗೋದು ಗ್ಯಾರಂಟಿ. ಯಾಕಂದ್ರೆ ಇವತ್ತ ಅವರ ಸರ್ಕಾರದಲ್ಲಿದ್ದಂತ ಶಾಸಕರುಗಳು ಇವತ್ತು ಯಾವುದೇ ಅನುದಾನ ಇಲ್ಲದೆ ಈ ಪುಕ್ಷಟ್ಟೆ ಭಾಗ್ಯಗಳಿಗೆ ರೊಕ್ಕ ಹೋಗುದನ್ನ ನಿಲ್ಲಿಸಲಿಕ್ಕೆ ಅವರ ಒಂದ ಸರ್ಕಾರದ ಶಾಸಕರೇ ಕೂಡ ಇವತ್ತ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಅಂತ ಸಂದರ್ಭದೊಳಗ ಇವತ್ತ ಯಾವುದೇ ಒಬ್ಬ ಚುನಾಯಿತ ಪ್ರತಿನಿಧಿ ಆ ಕ್ಷೇತ್ರದೊಳಗ ಜನ ಆಶೀರ್ವಾದ ಮಾಡಿದಕ್ಕ ಅವರ ಆ ಜನರ ಒಂದು ಋಣವನ್ನ ತೀರಿಸ್ಬೇಕಾದ್ರ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ಆ ಋಣ ತೀರಿಸ್ಬೇಕಾಗತ್ತ. ಇವತ್ತ ಈ ಏನ ಹೊಸದಾಗಿ ಹೋದಂತ ಶಾಸಕರಿರ್ಬೋದು, ಹಳೆ ಶಾಸಕರಿರ್ಬೋದು, ಅಭಿವೃದ್ಧಿ ಇಲ್ಲದೆ ಇವತ್ತ ಅಭಿವೃದ್ಧಿ ಕುಂಠಿತ ಆಗಿರೋದ್ರಿಂದ ತಾವಾಗೇ ಕಾಂಗ್ರೆಸ್ಸಿನ ಶಾಸಕರು ಇವತ್ತ ಈ ಸರ್ಕಾರ ಬೀಳ್ಲಿ ಅನ್ನುವಂತ ಒಂದು ಶಾಪವನ್ನ ಸರ್ಕಾರಕ್ಕೆ ನೀಡ್ತಾ ಇದ್ದಾರೆ. ದಯವಿಟ್ಟು ಬಂಧುಗಳೇ, ಬರುವಂತ ದಿನದೊಳಗ ನಾವು ನೀವೆಲ್ಲ ಈ ಬೆಲೆ ಏರಿಕೆಯನ್ನ ಕಡಿಮೆ ಮಾಡುವವರೆಗೂ ಈ ಹೋರಾಟವನ್ನ ನಿಲ್ಲಿಸುವುದು ಬೇಡ ಅನ್ನುವಂತ ಒಂದು ವಿನಂತಿ ಮೇರೆಗೆ ಈ ಹೋರಾಟಕ್ಕೆ ಬಂದಕ್ಕೆ ತಮಗೆಲ್ಲರಿಗೂ ಮಂಡಳದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಇಲ್ಲಿ ಉಪಸ್ಥಿತ ಎಲ್ಲಾ ಜನರಿಗೆ ನನ್ನ ನಮಸ್ಕಾರಗಳು. ಈಗಾಗ್ಲೇ ಮಂಡಲ ಅಧ್ಯಕ್ಷರೆಲ್ಲ ಹೇಳಿದ್ದಾರೆ, ಇದು ಒಂದು ಗಂಭೀರ ವಿಷಯ. ಇದು ಬರೀ ಕೃಷಿ ಉದ್ಯೋಗಕ್ಕಷ್ಟೇ ಅಲ್ಲ, ಎಲ್ಲಾ ಸ್ಕೂಲ್ ಶಾಲಾ ಮಕ್ಕಳಿಗೆ ಎಲ್ಲಾ ಪ್ರತಿಯೊಬ್ಬರಿಗೂ ಪೆಟ್ರೋಲ್ ಡೀಸೆಲ್ ಏರಿಕೆ ಎಫೆಕ್ಟ್ ಆಗುತ್ತೆ. ಅದಕ್ಕಿಂತ ಮೊದಲು ಏನ್ ಹೇಳ್ಬೇಕಂತಂದ್ರೆ, ನಾವು ಎಲ್ಲಾ ಬಿಜೆಪಿ ಇಂದ ನಾವು ಎಲ್ಲಾ ಜನಪರ ಅಭಿವೃದ್ಧಿ ಪರ ಇದ್ದೀವಿ ನಾವೇನ್. ಆದ್ರೆ ಈಗ ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆಯಿಂದ ಎಷ್ಟು ತ್ರಾಸ ಆಗ್ತಾ ಇದೀವಿ, ಸಾಮಾನ್ಯ ಜನರಿಗೆ ಎಷ್ಟು ತ್ರಾಸ ಆಗ್ತಾ ಇದೀವಿ, ಅದನ್ನು ದಯವಿಟ್ಟು ಸರ್ಕಾರ ನೋಡ್ಬೇಕಂತ ವಿನಂತಿಸಿಕೊಳ್ತೇನೆ. ಅದನ್ ಬಿಟ್ರು ಮತ್ತೆ ಈಗ ಇವ್ ಏನ್ ಗ್ಯಾರಂಟಿ ಎಲ್ಲ ಕೊಡ್ತಾ ಇದಾರಲ್ಲ, ಅದು ಸ್ವಲ್ಪ ಸ್ವಲ್ಪ ಜನರಿಗೆ ಸೀಮಿತ ಆಗಿದೆ, ಎಲ್ಲರಿಗೆಲ್ಲ. ಮತ್ ಇದೇನ್ ಪೆಟ್ರೋಲ ಡೀಸೆಲ್ ಬೆಲೆ ಏರಿಕೆ ಏನಾಗಿದೆ ಅಲ್ಲ, ಅದು ಎಲ್ಲಾರ್ಗೂ ಎಫೆಕ್ಟ್ ಆಗುತ್ತೆ. ಗಂಡ್ ಮಕ್ಳಿಗೆ, ಹೆಣ್ ಮಕ್ಳಿಗೆ, ಶಾಲಾ ಮಕ್ಳಿಗೆ, ಕಾಲೇಜ್ದವ್ರಿಗೆ, ಪ್ರತಿ ಒಂದು ಏನಾದ್ರೂ ಒಂದ್ ವೆಹಿಕಲ್ ಯೂಸ್ ಮಾಡ್ತೀವಿ ಅಂತಂದ್ರೆ ಎಲ್ಲದಕ್ಕೂ ಜನರೇಟರ್ ಆಗ್ಬೋದು. ಈಗ ಮಂಡಲ ಅಧ್ಯಕ್ಷ ಅಂದಂಗ ರೈತರಿಗೆ ಸ್ಪೆಷಲಿ ಬಾಳ್ ತುಂಬಾ ಈ ರೈತರಿಗೆ ಮೊದ್ಲು ಎಲ್ಲಾ ರೈತರು ಆಕಳ ಎತ್ತುಗಳದು ಇಡ್ತಿದ್ರು, ಈಗ ಇಡುದಿಲ್ಲ ಅವ್ರು. ಎಲ್ಲಾರು ಏನು ಬಾಡಿಗೆ ಮೇಲೆ ತಗೋತಾರ ಎಲ್ಲಾ. ಈಗ ಎಲ್ಲಿ ಏನ್ ಟೆಕ್ನಾಲಜಿ ಹೆಂಗ್ ದೊಡ್ಡದಾಗ್ತಾ ಇದೆ, ಅದಕ್ ನಮ್ಗ ಪೆಟ್ರೋಲ್ ಡೀಸೆಲ್ ಬೇಕಾಗ್ತಾ ಇದೆ. ಅದಕ್ ದಯವಿಟ್ಟು ನಾವ್ ಒಂದ್ ಸರ್ಕಾರ ವಿನಂತಿ ಮಾಡ್ಕೊಳ್ತೀನಿ, ಇದು ಒಂದು almost 30% sales tax increase ಆಗಿದೆ. ವ್ಯಾಟ್ ಇನ್ಕ್ರೀಸ್ ಆದ್ಮೇಲೆ ಸೇಲ್ಸ್ ಟ್ಯಾಕ್ಸ್ ಆಲ್ಮೋಸ್ಟ್ 30% ಬಂದಿದೆ, 29.89. ಅದನ್ನ ನೋಡಿದ್ರೆ ಇಲ್ಲಿ ಜನ ಎಲ್ಲಿ ಏನ್ ಎಲ್ ರೊಕ್ಕ ಉಳಿಸ್ಬೇಕು ಎಲ್ಲ ಪ್ರತಿಯೊಬ್ರು. ಸೊ ಇದು ಏನ್ ಗ್ಯಾರಂಟಿ ಸ್ವಲ್ಪ ಏನ್ ಜನಕ್ ಮುಟ್ತಾ ಇದೆ ಅಲ್ಲ, ಆಲ್ಮೋಸ್ಟ್ ಏನು ಎರಡ್ ಅಣೆ ಕೊಟ್ರೆ ಒಂದ್ 10 ಅಣೆ ಇಸ್ಕೊಕತ್ತಾರ ಅಂತ ನಡ್ಯಾಕತ್ತೈತಿ. ಈಗ ದಯವಿಟ್ಟು ಸರ್ಕಾರಕ್ಕೆ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಇದು ಪೆಟ್ರೋಲ್ ದರ ಏರಿಕೆಯನ್ನು ನಾವಂತೂ ಖಂಡಿಸ್ತಾ ಇದೀವಿ. ಇದು ಆದ್ರೆ ಒಳ್ಳೇದು, ಹಿಂದ್ ತಗೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ವಿನಂತಿಸ್ಕೊಳ್ತೇನೆ.
ತಾಯಿ ಚೆನ್ನಮ್ಮಾಜಿಯನ್ನ ಹೃದಯ ಕಮಲ ನೆನೆಸ್ಕೊಳ್ಳುತ್ತಾ, ಇದೀಗ ಸಂಗೊಳ್ಳಿ ರಾಯಣ್ಣವ್ರಿಗೆ, ಅಮ್ಟು ಬಾಳಪ್ಪಗೆ ಎಲ್ಲ ಯುವಕ ಅನಂತ ನಮನಗಳನ್ನ ಮಾಡುತ್ತಾ, ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಇಡೀ ರಾಜ್ಯ ತುಂಬಾ ನಡೀತಕ್ಕಂತ ಹೋರಾಟ ಇವತ್ತು ಕಿತ್ತೂರು ನಾಡಿನಲ್ಲಿ ಇವತ್ತ ಈ ಹೋರಾಟಕ್ಕೆ ಆಗಮಿಸಿದಂತ ತಮ್ಮೆಲ್ಲ ಉದ್ದೇಶಿಸಿ ಮಾತನಾಡಿದಂತ ಮಂಡಲ ಅಧ್ಯಕ್ಷ ಅಂತ ಡಾಕ್ಟರ್ ಬಸವರಾಜ್ ಪಗಣ್ಣ ಅವರು, ಸಹೋದರಿ ಲಕ್ಷ್ಮೀ ಅಕ್ಕ ಇನಾಮದಾರ್ ಹಾಗೂ ಇಲ್ಲಿ ಸೇರಿದಂತ ಎಲ್ಲ ಪ್ರಮುಖರೇ, ಪಕ್ಷದ ಕಾರ್ಯಕರ್ತರೇ, ಎಲ್ಲ ಪತ್ರಕರ್ತ ಬಾಂಧವರು, ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆ ಒಳಗ ರಾಜ್ಯದಲ್ಲಿ ಇವತ್ತ ಕಾಂಗ್ರೆಸ್ ಏನು ತಳಮಟ್ಟಕ್ಕೆ ಹೋಗಿ ಹೀನಾಯ ಸೋಲನ್ನ ಅನುಭವಿಸಿದ ನಂತರ ಇಡೀ ರಾಜ್ಯದ ಜನತೆ ಮೇಲೆ ಅವೊಂದು ಇದೊಂದು ಜನರನ್ನ ಕಾಡ್ತಕ್ಕಂಥದ್ದು, ಜನಗೆ ತೊಂದರೆ ಕೊಡ್ತಕ್ಕಂಥದ್ದು, ಜನಗೆ ತುಟ್ಟಿಯನ್ನು ಮಾಡ್ತಕ್ಕಂಥ ದ್ವೇಷದ ರಾಜಕಾರಣ ಮಾಡ್ತಕ್ಕಂಥ ಇವತ್ತು ಡೀಸೆಲ್ ಪೆಟ್ರೋಲ್ ರೇಟನ್ನ ಏರಿಸ್ತಕ್ಕಂಥ ಕೆಲಸ ಇವತ್ತಿನ ರಾಜ್ಯದ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಇದೇ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಚುನಾವಣೆಗಿಂತ ಮುಂಚಿತ ಏನಾದ್ರು ಅವಾಗ ತುಟ್ಟಿ ಮಾಡಿದ್ರೆ ಇವತ್ತೇನು 9 ಗೆದ್ದಿದಾವಲ್ಲ, 9 ಸಹಿತ ಸೋಲ್ತಕ್ಕಂಥ ಕೆಲಸ ಅವತ್ತು ಆಗ್ತಿತ್ತು. ಆದ್ರೆ ಚುನಾವಣೆ ಆದ ನಂತರ ಅವು ಬಹಳ ಮುಂದಾಲೋಚನೆ ಇಟ್ಕೊಂಡ, ಯಾಕಂದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇನ್ನೂ ಒಂದ್ ವರ್ಷ 2 ವರ್ಷ ಮಾಡೋ ವಿಚಾರ ಇಲ್ಲ. ಅಲ್ಲಿ ಹೋಗಿ ಜನ ಮರೆತು ಹೋಗ್ತದ. ಅದಕ್ಕೆ ಇದನ್ನ ರೇಟ್ ಹೆಚ್ಚು ಮಾಡಿ ಅವದೇನು ಬಹಳ ಬಹಳ ಆಶ್ವಾಸನೆ ಅದಾವಲ್ಲ, ಆಶ್ವಾಸನ ಸಂಪೂರ್ಣವಾಗಿ ಫುಲ್ಫಿಲ್ ಮಾಡ್ಲಿಕ್ಕೆ ಒಂದ ರೆವೆನ್ಯೂಯನ್ನ ಕಲೆಕ್ಷನ್ ಮಾಡ್ಲಿಕ್ಕೆ ಇವತ್ತ ಡೀಸೆಲ್ ಮತ್ತ ಪೆಟ್ರೋಲ್ ಅನ್ನ ಇವತ್ತ ತುಟ್ಟಿ ಮಾಡಿ ಇವತ್ತು ಪೆಟ್ರೋಲ್ ಮೇಲೆ 25.92 ಇದ್ದದ್ದನ್ನ ಇವತ್ತು 29.84ಕ್ಕೆ ಟ್ಯಾಕ್ಸ್ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಡೀಸೆಲ್ ಮೇಲೆ 14.34 ಇದ್ದನ್ನ 18.44ಕ್ಕೆ ಹೆಚ್ಚಳ ಮಾಡ್ತಕ್ಕಂಥ ಕೆಲಸ. ಅಂದ್ರೆ ಇವತ್ತು ಪೆಟ್ರೋಲ್ಗೆ 3 ರೂಪಾಯಿ, ಡೀಸೆಲ್ಗೆ 3 ರೂಪಾಯಿನ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡಿ ಇಡೀ ಇವತ್ತು ರಾಜ್ಯದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಮನೆಗಳಿಗೆ ಇವತ್ತು ಸಂಪೂರ್ಣವಾಗಿ ಅವರಿಗೆ ಟ್ಯಾಕ್ಸ್ ಹೊಗೆಯನ್ನ ಏರಿಸ್ತಕ್ಕಂಥ ಕೆಲಸ ಮಾಡಿ ಪ್ರತಿಯೊಂದು ಮನೆಗೆ ಇವತ್ತು ಟೂ ವೀಲರ್ಸ್ ಇದೆ, ಟ್ರ್ಯಾಕ್ಟರ್ಸ್ ಇದೆ, ಕಾರ್ ಇದೆ, ಪ್ರತಿಯೊಂದು ಮನೆಗಳಿಗೆ ಇವತ್ತ ಜೇಬಿಗೆ ಕತ್ತಿಗೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಜನ ಅವ್ರನ್ನ ಶಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತದಲ್ಲ. ದೂರದರ್ಶನ ಮುಖಾಂತರ ಪ್ರತಿದಿನ ಶಪಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರವನ್ನ ಶಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಅದಕ್ಕ ಬರ್ತಕ್ಕಂಥ ದಿನಮಾನದಲ್ಲಿ ಬಹಳ ಹಣಕಾಸಿನಲ್ಲಿ ಬುದ್ಧಿವಂತರಂತೆ ಬಹಳ ಜನ ಸಿದ್ದರಾಮಯ್ಯ ಬಗ್ಗೆ ಮಾತಾಡ್ತಾರೆ. ಏನ್ ಗೊತ್ತಿಲ್ಲ, ಈಗ ಮುಖ್ಯಮಂತ್ರಿ ಆದ್ರಿಂದ ಅವ್ರು ಸ್ವಲ್ಪ ಏನೋ ಏನ್ ತೊಂದರೆ ಆಗಿದೆ ಗೊತ್ತಿಲ್ಲ. ಇವತ್ತಿನ ಆಗ್ತಕ್ಕಂಥ ಬಜೆಟ್ ಒಳ್ಳೆ ಬಜೆಟ್ ಮಾಡ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಇವ ಎಲ್ಲಾ ರೇಟ್ಗಳನ್ನ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸವನ್ನ ಕಳೆದ ಒಂದು ವರ್ಷ ಇವತ್ತ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಇವತ್ತು ಡೀಸೆಲ್ ಪೆಟ್ರೋಲ್ನ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಗ, ಹಾಲಿನ ದರವನ್ನ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸ ಮಾಡಿದಾಗ 7 ಕೋಟಿಗಿಂತ ಹೆಚ್ಚಿಗೆ ಇವತ್ತ ಆ ಹಾಲಿಗೆ ಕೊಡ್ತಕ್ಕಂಥ 5 ರೂಪಾಯಿ ಇವತ್ತು ಸಪೋರ್ಟಿಂಗ್ ಹಣವನ್ನ ಸಹಿತ ಇವತ್ತು 8 ತಿಂಗಳ ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಬಾಂಡ್ಗಳು ತಮ್ಗೆಲ್ಲ ಗೊತ್ತದ, 100 ರೂಪಾಯಿ 20 ರೂಪಾಯಿ ಸಿಗ್ತಕ್ಕಂಥ ಬಾಂಡನ್ನ 100 ರೂಪಾಯಿ ಮಾಡ್ತಕ್ಕಂಥದ್ದು, 100 ರೂಪಾಯಿ ಸಿಗ್ತಕ್ಕಂಥ ಬಾಂಡನ್ನ ಇವತ್ತು 500 ಮಾಡ್ತಕ್ಕಂಥದ್ದು, ಇವತ್ತು ಅಗ್ರಿಮೆಂಟ್ 500 ಇದ್ದಂತ ಅಗ್ರಿಮೆಂಟ್ ಬಾಂಡನ್ನ ಇವತ್ತು 1500 ಅಗ್ರಿಮೆಂಟ್ ಬಾಂಡ್ಗಳು ಮಾಡ್ತಕ್ಕಂಥದ್ದು, ಇವತ್ತು 9% 8% ಇದ್ದಂತ ಒಂದು ರೆವೆನ್ಯೂ ಇವತ್ತ ಒಂದು ನೋಂದಣಿ ಫೀ ಏನ ಇವತ್ತು 13% ಹೆಚ್ಚು ಇವತ್ತು ಮಾಡಿ ಅಲ್ಲಿಯೂ ಸಹಿತ ರೇಟನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡಿ. ಹೌದು, ಒಂದೇ ಒಂದು ಉದ್ದೇಶ ಇವತ್ತು ಹೇಳ್ತಕ್ಕಂಥದ್ದು, ನಾವು 5 ಗ್ಯಾರಂಟಿ ಕೊಡ್ತೇವೆ ಅಂತ ಬಾಯಿಲೆ ಮಾತು ಹೇಳ್ತಾಗ, ಆದ್ರೆ ಇನ್ನೊಂದ್ ಕಡೆ ಎಲ್ಲಾ ಕಡೆ ಇವತ್ತ ಟ್ಯಾಕ್ಸ್ ಅನ್ನ ರೆವೆನ್ಯೂಯನ್ನ ಹೆಚ್ಚಿನ ರೇಟ್ನಲ್ಲಿ ಇವತ್ತು ವಸೂಲಿ ಮಾಡ್ತಕ್ಕಂಥ ಕೆಲಸ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಕಳೆದ ಒಂದು ವರ್ಷದಿಂದ ಮಾಡ್ತಾ ಇದೆ. ಅದಕ್ಕ ದೇವರಿಗೆ ಅವಾಗ ಏನಾದ್ರು ಒಳ್ಳೆ ಬುದ್ಧಿಯನ್ನು ಕೊಟ್ಟ ಜನಗೆ ಒಳ್ಳೆ ಮಾಡ್ತಕ್ಕಂಥ ಇಚ್ಛೆ ಅವ್ ಮನಸ್ಸಿನೊಳಗೆ ಏನಾದ್ರು ಇದ್ರೆ ಕೇವಲ ರಾಜಕಾರಣ ಮಾಡಿ ಜನ ಮೇಲೆ ಒಂದು ದ್ವೇಷ ಸಾಧನೆ ಮಾಡ್ತಕ್ಕಂಥ ಇವತ್ತಿನ ಟ್ಯಾಕ್ಸದ ಹೊರೆಯನ್ನ ತಾವು ಮಾಡ್ತಾ ಇದ್ದೀವಿ. ನಿಮಗೆ ದೇವ್ ಒಳ್ಳೆ ಬುದ್ಧಿಯನ್ನ ಕೊಡ್ಲಿ ಅಂತ ದೇವ್ರು ಕೇಳ್ಬೇಕಾಗತ್ತೆ, ನಿಮ್ಮನ್ನ ಕೇಳ್ಬೇಡ, ದೇವ್ರನ್ನ ಕೇಳ್ಬೇಕಾಗತ್ತ. ಇವತ್ತು 3 ರೂಪಾಯಿ ಮತ್ತು 3 ರೂಪಾಯಿ ಟ್ಯಾಕ್ಸ್ ಅನ್ನ ನೀವು ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಏಸನ್ ಟ್ಯಾಕ್ಸ್ ಅನ್ನ ಆದಷ್ಟು ಬೇಗ ನೀವು ಕಡಿಮೆ ಮಾಡ್ಬೇಕು. ಇಲ್ಲ ನಮ್ಮ ರಾಜ್ಯ ಅಧ್ಯಕ್ಷ ಇವತ್ತು ಹೇಳಿದಾಗ ನೀವು ಎಲ್ಲಿ ಮಟ್ಟ ಡೀಸೆಲ್ ಮತ್ತು ಪೆಟ್ರೋಲ್ ರೇಟನ್ನ ಕಡಿಮೆ ಮಾಡುದಿಲ್ಲ ಅಲ್ಲಿ ಹೋಗಿ ಬಿಜೆಪಿ ಮತ್ತು ಇವತ್ತು ಜೆಡಿಎಸ್ ಅಲಯನ್ಸ್ ಆಗಿ ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸ ಇಡೀ ರಾಜ್ಯದಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತಂತ ಹೇಳಿದ. ಆ ಜೊತೆಗೆ ಮಾನ್ಯ ಕೇಂದ್ರದ ಮಂತ್ರಿ ಅಂತ ಮಾನ್ಯ ಮಾಜಿ ನಮ್ಮ ಮುಖ್ಯಮಂತ್ರಿ ಅಂತ ಕುಮಾರಸ್ವಾಮಿ ಹೇಳಿದಂದ್ರ ಇಡೀ ಜನಾನ ಇವತ್ತ ನಿಮಗ ದಂಗೆ ಹೇಳ್ತದೆ, ಆ ಜನಾನೇ ನಿಮ್ಗ ಬುದ್ಧಿ ಕಲ್ಸಕ್ಕಂತ ಕೆಲಸವನ್ನು ಮಾಡ್ದಂತೆ ಮಾನ್ಯ ಕುಮಾರಸ್ವಾಮಿ ಸಹಿತ ಇವತ್ತು ಹೇಳ್ತಕ್ಕಂಥ ಕೆಲಸ. ಇವತ್ತು ನವೆಂಬರ್ 2021ರಲ್ಲಿ ಮಾನ್ಯ ಮೋದಿಯವರು ಒಂದು ಲೀಟರ್ಗೆ ಇವತ್ತ 5ರಿಂದ 10 ರೂಪಾಯಿ ಹಣವನ್ನ ರೇಟನ್ನ ಕಡಿಮೆ ಮಾಡ್ತಕ್ಕಂಥ 21ನೇ ಇಶ್ಯೂ ಮಾಡ್ತಕ್ಕಂಥ ಕೆಲಸ ಮಾಡಿ. ಮಾನ್ಯ ಬೊಮ್ಮಾಯಿಯವರು ಹಿಂದಿನ ಸರ್ಕಾರದಲ್ಲಿ 7 ರೂಪಾಯಿಯನ್ನ ಮತ್ತ ಡೀಸೆಲ್ ಮೇಲೆ 7 ರೂಪಾಯಿ ಹಣವನ್ನ ರೇಟನ್ನ ಕಡಿಮೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ನಿಮ್ಮ ಕೊಡುಗೆಯನ್ನ ಏನ್ ಹೇಳ್ತಂದ್ರೆ ಬೇರೆ ರಾಜ್ಯದಲ್ಲಿ ನಮ್ಗಿಂತ ಕಡಿಮೆ ಅದ, ಅದಕ್ಕೆ ನಾವು ಅದನ್ನ ರೇಟನ್ನ ಹೆಚ್ಚು ಮಾಡ್ತಂತ ಬೇಗ ರಾಜ್ಯ ಕಡೆ ಬಳ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಕಡೆ ನಮ್ದು ವಿನಂತಿ ಅದ, ಬೇರೆ ರಾಜ್ಯದಾಗ ಬಂದು ನಿಮ್ ಮತವನ್ನ ಕೊಟ್ಟಿಲ್ಲ, ಈ ರಾಜ್ಯದ ಮತದಾರ ನಿಮ್ಗ ಮತವನ್ನ ಕೆಲಸ ಕೊಟ್ಟ ಕೆಲಸ ಮಾಡಿದಾಗ ನಾವು ಬೇರೆ ರಾಜ್ಯದೊಳಗ ಇವತ್ತ ನಾವು ಅಲ್ಲಿ ತುಟ್ಟಾಗ್ಯದ, ಅದಕ್ಕೆ ನಾನು ಮಾಡ್ದೆ ಕಡಿಮೆ ಇದ್ದಂತ ರಾಜ್ಯಗಳನ್ನ ತುಲನೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಅವ್ರು ಕಡಿಮೆ ಇದ್ದ ರಾಜ್ಯಗಳನ್ನ ತುಲನೆ ಮಾಡಂಗಿಲ್ಲ, ಎಲ್ಲಿ ರೇಟ್ ಹೆಚ್ಚದ ಅದು ತುಲನೆ ಮಾಡಿ ಇವತ್ತ ಪ್ರೆಸ್ ಮೀಟ್ ಅನ್ನು ಮಾಡ್ತಕ್ಕಂತ ತಮ್ಮ ಬಂಡತನವನ್ನ ಇವತ್ತು ತೋರಿಸ್ತಕ್ಕಂತ ಕೆಲಸವನ್ನು ಇವತ್ತ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದಕ್ಕ ಇಡೀ ಬಿಜೆಪಿ ರಾಜ್ಯ ಇರ್ತಕ್ಕಂಥ ಎಲ್ಲಾ ಬಿಜೆಪಿ ಎಲ್ಲಾ ಪ್ರತಿಯೊಬ್ಬ ಕುಟುಂಬದ ಸದಸ್ಯ ಪ್ರತಿಯೊಬ್ಬ ಮತದಾರ ನಿಮ್ ಕಡೆ ಇವತ್ತ ಬಳ್ಳಾನ ಮಾಡಿ ನಿಮ್ಗೆ ಶಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಜನಗೆ ಇವತ್ತ ಮಳೆ ಇಲ್ಲ, ಮಳೆ ಇಲ್ಲದಂತ ಸಂದರ್ಭದಲ್ಲಿ ಇವತ್ತ ಕುಡಿಲಿಕ್ಕೆ ನೀರಿನ ಹಾಕಾಗದ ಅಥವಾ ಇವತ್ತು ಬೀಜ ಗೊಬ್ಬರ ರೇಟ ಸಹಿತ ಇವತ್ತ ತುಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ರೈತರಿಗೆ ಇವತ್ತು ಬೀಜ ಗೊಬ್ಬರಗಳನ್ನು ಸಹಿತ ತುಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಅದ್ರ ಜೊತೆಗೆ ಮತ್ತೆ ಇವತ್ತು ಪೆಟ್ರೋಲ್ ಡೀಸೆಲ್ ಮತ್ತೆ ಇವತ್ತು ತುಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಜನರ ಶಾಪ ನಿಮ್ಗೆ ತಟ್ತಾ ಇದೆ. ಆ ಶಾಪವನ್ನ ತಟ್ಟಿದ್ರೆ ಬಹಳ ದಿನ ನೀವು ಅಲ್ಲಿ ಆ ಕುರ್ಚಿ ಮೇಲೆ ಕುಂಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕ ನಿಮ್ ಕಡೆ ನಮ್ದು ಬಿಜೆಪಿ ಅವ್ರದ್ದು.
ಒಂದ ಹೋರಾಟ ಮುಖಾಂತರ ತಮ್ಮ ಬೇಡಿಕೆ ಅದಂದ ಈ ಆದಷ್ಟು ರೇಟ ಡೀಸೆಲ್ ಮತ್ತು ಪೆಟ್ರೋಲ್ ರೇಟ್ ಕಡಿಮೆ ಮಾಡ್ತಕ್ಕಂತ ಕೆಲಸ ಮಾಡಿ ಇವತ್ತು ಬಾಂಡ್ಗಳ ರೇಟನ್ನ ಏನ್ ಕಂಡಾಪಟ್ಟಿ ಜಾಸ್ತಿ ಮಾಡಿಲ್ಲ. ಇವತ್ತು ಪ್ರತಿದಿನ ಪ್ರತಿಯೊಂದು ಇವತ್ತು ಅಡ್ಮಿಷನ್ ಹಿಡಿದು ಇವತ್ತು ಹೊಲ ಖರೀದಿ ಮಾಡೋದು ಹೋಯ್ತು, ಬಾಂಡನ್ನ ಖರೀದಿ ಮಾಡ್ತಕ್ಕಂತ ಪರಿಸ್ಥಿತಿ ಇವತ್ತು ದೇಶದಲ್ಲಿದೆ. ಅವನ್ನೆಲ್ಲ ರೇಟನ್ನ ಹೆಚ್ಚು ಮಾಡ್ತಕ್ಕಂತ ಕೆಲಸ ಮಾಡಿದ್ರೆ ಅವನು ಸಹಿತ ರೇಟನ್ನ ಕಡಿಮೆ ಮಾಡ್ಬೇಕಂತೇಳಿ ನಿಮ್ಮನ್ನ ಹೋಗ್ತಕ್ಕಂತ ಕೆಲಸ ಮಾಡ್ತೀವಿ. ಇಡೀ ಹೋರಾಟ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂತ ಕೆಲಸ ಇವತ್ತ ಕಿತ್ತೂರು ಕ್ಷೇತ್ರ ಮಾಡ್ತಕ್ಕಂತ ಕೆಲಸ ಮಾಡ್ತಾ ಇದ್ವಿ. ಅದಕ್ಕೆ ಇಡೀ ಜನ ಇವತ್ತು ನೀವು ಅನ್ಬೋದ, ಜನ ನಮ್ ಜೊತೆಗೆ ಇವತ್ತು ಯಾವ್ದನ್ನು ಮಾತಾಡೋದಪ್ಪ, ಜನ ಸಮಯ ಸಂದರ್ಭ ಬಂದಾಗ ಮೊನ್ನೆ ಲೋಕಸಭಾ ಚುನಾವಣೆ ನಿಮ್ಗೆ ಉತ್ತರ ಕೊಡ್ತಕ್ಕಂತ ಕೆಲಸ ಮಾಡಿದ. ಜನ ಯಾವಾಗ ಕೊಡ್ತಾನೆ ತಮ್ಮ ಕೈಲಿ ಇರ್ತಕ್ಕಂತ ಮತವನ್ನ ಚುನಾವಣೆ ಮುಖಾಂತರ ನಿಮ್ಗೆ ದಿಟ್ಟವಂತ ಒಂದು ಉತ್ತರವನ್ನು ಕೊಡ್ತಕ್ಕಂತ ಕೆಲಸ ಮಾಡ್ತಾಗ ಆ ಉತ್ತರಕ್ಕೆ ತಾವು ತಯಾರಾಗಿ ಇರ್ಬೇಕನ್ನೋ ಮಾತನ್ನ ಹೇಳ್ತಾ ಈ ಒಂದು ಹೋರಾಟಕ್ಕೆ ಬಂದಕ್ಕೆ ಎಲ್ಲರನ್ನ ಅಭಿನಂದಿಸಿ ಒಂದೆರಡು ಮಾತನ್ನ ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ.
ಕೂಡ ಒಂದು ಮಾನವ ಸರಪಳಿಯನ್ನ ಮಾಡೋದ್ರ ಮುಖಾಂತರ ರಸ್ತೆ ತಡೆಯನ್ನ ಮಾಡಬೇಕು ಒಂದು 10 ನಿಮಿಷಗಳ ಕಾಲ ಅಂತ ನಾನು ಎಲ್ಲರಲ್ಲಿ ವಿನಂತಿಸ್ಕೋತಾ ಇದ್ದೀನಿ. ಎಲ್ಲರೂ ಆ ಒಂದು ಮಾನವ ಸರಪಳಿ ನಿರ್ಮಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೋತಾ ಇದ್ದೇನೆ.
ಎಲ್ಲಿ
ಜನವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಜನವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಜನವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, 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 ನ್ಯಾಯ ಬೇಕು.
ನಂಬರ್ 1 ತೆಗಿ ನಾಳೆ ಹಾಕ್ರಿ.
ಡೀಸೆಲ್ ಇಲ್ರಿಪ್ಪ, ಡೀಸೆಲ್ ಇಲ್ರಿಪ್ಪ, ಡೀಸೆಲ್ ಇಲ್ರಿಪ್ಪ, ಡೀಸೆಲ್ ಇಲ್ರಿಪ್ಪ. ಕಾಂಗ್ರೆಸ್ ಎಲ್ಲ ತಿಂದ್ರು. ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ! ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲೋದಯಪ್ಪ ಸಿದ್ದರಾಮಪ್ಪ, ಎಲ್ಲೋದಯಪ್ಪ ಸಿದ್ದರಾಮಪ್ಪ? ಅನ್ಯಾಯ, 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 ಅನ್ಯಾಯ! ಎಲ್ಲೋದ ಸಿದ್ದರಾಮಪ್ಪ? ಅಯ್ಯಯ್ಯೋ, ಅಯ್ಯಯ್ಯೋ!
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೃಷಿ ಮಂತ್ರಿಗೆ, ಕೃಷಿ ಮಂತ್ರಿಗೆ, ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ! ಇಂಧನ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ರಾಜ್ಯ ಬೆಂಗಳೂರು ಇವರಿಗೆ ತಹಸೀಲ್ದಾರ್ ಕಿತ್ತೂರು ಇವರ ಮುಖಾಂತರ. ಮಾನ್ಯರೇ, ವಿಷಯ ಕರ್ನಾಟಕ ರಾಜ್ಯ ಸರ್ಕಾರದ ಸುಳ್ಳು ಭರವಸೆ ಹಾಗೂ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಬಿಜೆಪಿ ಕಿತ್ತೂರು ಮಂಡಲದಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಕಳೆದ ಒಂದು ವರ್ಷದಿಂದ ಕರ್ನಾಟಕ ರಾಜ್ಯ ಸರ್ಕಾರದವರು ಜನತೆಗೆ ಸುಳ್ಳು ಭರವಸೆಗಳನ್ನು ನೀಡುತ್ತಾ ಜನರಿಗೆ ಮೋಸ ಮಾಡುತ್ತಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿಯು ಶೂನ್ಯವಾಗಿದ್ದು ಗಾಢ ನಿದ್ರೆಯಲ್ಲಿದೆ ರಾಜ್ಯ ಸರ್ಕಾರ. ಅಲ್ಲದೆ ಇತ್ತೀಚೆಗೆ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಸಿ ಜನಸಾಮಾನ್ಯರಿಗೆ ಆರ್ಥಿಕ ಹೊರೆಯನ್ನುಂಟು ಮಾಡಿದೆ. ಕಾರಣ ಸದರಿ ವಿಷಯಗಳನ್ನು ಮುಂದಿಟ್ಟು ಚನ್ನಮ್ಮನ ಕಿತ್ತೂರು ನಾಡಿನ ಜನತೆ ಹಾಗೂ ಬಿಜೆಪಿ ಕಿತ್ತೂರು ಮಂಡಲದಿಂದ ಇಂದು ರಸ್ತಾರೋಕ ಹಾಗೂ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆಯನ್ನು ನಾವು ಮಾಡುತ್ತಿದ್ದೇವೆ. ವಂದನೆಗಳೊಂದಿಗೆ.
ಅದಲ್ಲೇ ಇರ್ತದೆ. ಇದು
ಅಲ್ಲ, ಅದನ್ನ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲ.
ಒಬ್ಬ ಯಾಕೆ ಬಂದು
ಈಗ ರಾಜ್ಯಾದ್ಯಂತ ಬೆಲೆ ಏರಿಕೆ ಖಂಡಿಸಿ ಉಗ್ರ ಹೋರಾಟ ನಡೆದಿದೆ. ಕಿತ್ತೂರಲ್ಲಿ ಕೂಡ ಇಲ್ಲಿ ನಮ್ಮ ಮಾಜಿ ಶಾಸಕರು ಬೆಲೆ ಏರಿಕೆ ಮತ್ತು ಮಾಜಿ ಶಾಸಕರು, ಬಿಜೆಪಿ ಎಲ್ಲ ಮುಖಂಡರು ಮತ್ತು ಲಕ್ಷ್ಮೀ ಇನಾಮದಾರ್ ಎಲ್ಲರೂ ಇಲ್ಲಿ ಸೇರಿದ್ದಾರೆ. ಬೆಲೆ ಏರಿಕೆ ಬಗ್ಗೆ ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ, ಯಾವ ರೀತಿ ರೂಪುರೇಷೆ ಆಗ್ತದೆ?
ಇಡೀ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯನ್ನ ಕಾಂಗ್ರೆಸ್ ಸೋತ ನಂತರ ರಾಜ್ಯದಲ್ಲಿ ಇವತ್ತ ಎಲ್ಲಾ ಮತದಾರರ ಮೇಲೆ ಸೇಡಿನ ಕೆಲಸನ ಇವತ್ತ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅವು ಚುನಾವಣೆ ಸಂದರ್ಭದಲ್ಲಿ ಒಂದು ಚಂಬಣ್ಣ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇತ್ತು. ಜನಗೆ ಕಲ್ಪನೆ ಇರಲಿಲ್ಲ. ಚುನಾವಣೆ ಮುಗಿದಂತ ಚಂಬಣ್ಣ ಇಡೀ ರಾಜ್ಯದ ಜನಕ್ಕೆ ಇವತ್ತ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ರೇಟನ್ನು ಹೆಚ್ಚು ಮಾಡ್ತಕ್ಕಂತ ಮಾಡಿ ಇವತ್ತ ಚಂಬು ಮತ್ತು ನಾವು ಕೊಡ್ತಕ್ಕಂತ ಒಂದು ಸೊಟ್ಟೆ ಚಿಪ್ಪನ್ನು ಎರಡನ್ನೂ ಕೂಡಿ ಇವತ್ತ ಜನಗೆ ಕೊಡ್ತಕ್ಕಂತ ಕೆಲಸ ಮಾಡಿ ಜನ ಕಿವಿಗೆ ಇವತ್ತ ಹೂವನ್ನ ಇಡ್ತಕ್ಕಂತ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಕ್ಕಂತ ಕೆಲಸವನ್ನು ಮಾಡಿ. ಇದ್ರ ಜೊತೆಗೆ ಈಗಾಗಲೇ ಬಹಳ ಸಲ ಮಾತಾಡಿ ಇವತ್ತ ಬಾಂಡ್ಗಳ ರೇಟ್ ಹೆಚ್ಚು ಮಾಡ್ತಕ್ಕಂಥದ್ದು, ಸ್ಟಾಂಪ್ ಡ್ಯೂಟಿಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಇರ್ಬೋದು, ಬೀಜ ಗೊಬ್ಬರ ರೇಟನ್ನ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಇಡೀ ಜನಗೆ ಇವತ್ತ ಬರಗಾಲ ಕೊಡ್ತಕ್ಕಂತ ಹಣವನ್ನ ಕೇಂದ್ರ ಸರ್ಕಾರದಿಂದ ಬಂದಂತ ಹಣವನ್ನು ಸಂಪೂರ್ಣವಾಗಿ ವಿನಿಯೋಗ ಮಾಡಲು ಸಹಿತ ಇವತ್ತ ರಾಜ್ಯ ಸರ್ಕಾರ ವಿಫಲ ಆಗಿದೆ. ಇವತ್ತಿನ ಒಂದು ವರ್ಷದ ಅವಾಗ ದುರಾಡಳಿತ ಇಡೀ ರಾಜ್ಯದಲ್ಲಿ ಯಾವುದೇ ಆದಂತ ಒಂದು ಅಭಿವೃದ್ಧಿಯನ್ನು ಸಹಿತ ಅವ್ರ ಕಡೆಯಿಂದ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಪ್ರತಿದಿನ ಇವತ್ತ ಪೇಪರ್ದಲ್ಲಿ ನೋಡ್ತಾ ಇದ್ವಿ, ಅದೇ ಪಕ್ಷದ ಶಾಸಕರು ನಮಗೆ ಅಭಿವೃದ್ಧಿ ಹಣವನ್ನ ಕೊಡ್ತಾ ಇಲ್ಲ, ಜನ ನಮ್ಮನ್ನ ಇವತ್ತ ಬಾಯಿಗೆ ಬಂದಂಗ ಬೈತಾ ಇದ್ದಾಗ ಅದಕ್ಕ ಈ ಗ್ಯಾರಂಟಿಗಳನ್ನ ಬಂದ್ ಮಾಡಿ ಅಭಿವೃದ್ಧಿಯನ್ನ ಮಾಡ್ತಕ್ಕಂತ ಹಣವನ್ನ ಕೊಡ್ಬೇಕಂತೇಳಿ ಅದೇ ಪಕ್ಷದ ಕಾಂಗ್ರೆಸ್ ಪಕ್ಷ ಶಾಸಕ ಮಾತಾಡೋದು ನಾವು ಕೇಳ್ತಾ ಇದ್ದೀವಿ. ಇದೆಲ್ಲವನ್ನ ಸೇಡನ್ನ ತೆಗೆಸ್ಬೇಕು, ತಮ್ಮ ಕೊಟ್ಟಂತ ಆಶ್ವಾಸನ ಉಳಿಸ್ಬೇಕಂತೇಳಿ ಜನ ಮೇಲೆ ಇವತ್ತ ಇವತ್ತು ರೆವೆನ್ಯೂಗಳನ್ನ ಇವತ್ತ ಪೆಟ್ರೋಲ್ ರೇಟ್ಗಳನ್ನ ತುಟ್ಟಿ ಮಾಡ್ತಕ್ಕಂಥದನ್ನ ಇವತ್ತು ಟ್ಯಾಕ್ಸ್ ಅನ್ನು ಮಾಡ್ತಾರೆ. ಕೇವಲ ಇವತ್ತು ಪೆಟ್ರೋಲ್ ಡೀಸೆಲ್ ತುಟ್ಟಿ ಆಗೋದ್ರಿಂದ ಕೊನೆ ಹಂತದಲ್ಲಿ ಇರ್ತಕ್ಕಂಥ ಕಾಯಿಪಲ್ಯ ರೇಟ್ ಇರ್ಬೋದು, ಹೋಟೆಲ್ ನಿಂತಿರ್ತಕ್ಕಂಥ ಎಲ್ಲಾ ತಿಂಡಿ ತಿನಿಸುಗಳ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದರ ಮೇಲೆ ಇದು ಹೊಗೆಯನ್ನ ಬೀಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕ ಇವತ್ತಿನ ರಾಜ್ಯ ಸರ್ಕಾರ ಈ ಒಂದು ಬೆಲೆ ಏರಿಕೆಯನ್ನ ಹಿಂಪಡ್ಲಿಕ್ಕೆ ಮಾಡ್ತಕ್ಕಂಥ ಕೆಲಸ ಮಾಡುವಾಗ ಇವತ್ತ ನಮ್ಮ ರಾಜ್ಯ ಅಧ್ಯಕ್ಷ ಅಂತ ವಿಜೇಂದ್ರ ಇಡೀ ಪ್ರತಿಯೊಂದು ರಾಜ್ಯದಲ್ಲಿ ಇವತ್ತ ಹೋರಾಟದ ಘೋಷಣೆ ಮಾಡಿದಾಗ ಆ ಒಂದು ರೇಟನ್ನ ಹೊರಳಿ ಪಡೆಯೋರಿಗೆ, ರೇಟನ್ನ ಕಡಿಮೆ ಮಾಡೋದ್ರೊಳಗೆ ಹೋರಾಟವನ್ನ ಇವತ್ತು ಬಿಜೆಪಿ ಮಾಡೇ ಮಾಡುತ್ತೆ. ಅದಕ್ಕೆ ಜೆಡಿಎಸ್ ಸರ್ಕಾರ ಸಹಿತ ಇವತ್ತು ನಮ್ಮ ಜೊತೆಗೆ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಮುಂದೆ ನಮ್ಮ ರಾಜ್ಯ ಅಧ್ಯಕ್ಷ ಕೊಡ್ತಕ್ಕಂತ ಒಂದು ಆದೇಶ ಸಲಹೆ ಮೇರೆಗೆ ಬರ್ತಕ್ಕಂಥ ಹೋರಾಟದ ಅಣಿಯನ್ನ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮೊನ್ನೆ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಹೋರಾಟವನ್ನು ಮಾಡಿದ್ದೀವಿ, ಇವತ್ತು ಮಂಡಳ ಕೇಂದ್ರದಲ್ಲಿ ಹೋರಾಟ ಮಾಡಿದ್ವಿ. ಮೊನ್ನೆ ಜಿಲ್ಲಾ ಅಧ್ಯಕ್ಷರು ಯಾವ ರಾಜ್ಯ ಅಧ್ಯಕ್ಷ ಯಾವ ರೀತಿ ಒಂದು ಸಲಹೆಯನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಜೆಡಿಎಸ್ ಮತ್ತು ಬಿಜೆಪಿಯ ಅಧ್ಯಕ್ಷ ಇಬ್ಬರು ಕೂಡ ಯಾವ ರೀತಿ ಸಲಹೆ ಕೊಡ್ತಾರೆ ಆ ರೀತಿ ಬರ್ತಕ್ಕಂಥ ದಿನಮಾನದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಎಲ್ಲ ಕಾರ್ಯಕರ್ತರ ಜೊತೆಗೆ ಪ್ರತಿಯೊಬ್ಬ ಮತದಾರರು ಸಹಿತ ಈ ಒಂದು ಬೆಲೆ ಏರಿಕೆ ನೋವನ್ನಾಗಿದೆ. ಎಲ್ಲವೂ ಸಹಿತ ಇವತ್ತು ಜನಸಾಮಾನ್ಯಗೂ ಇವತ್ತು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಾರೆ.
ಎಲ್ಲೋ ಒಂದ್ ಕಡೆ ಈಗ ಲೋಕಸಭಾ ಎಲೆಕ್ಷನ್ ಆದ ತಕ್ಷಣ ಈ ಗ್ಯಾರಂಟಿಗಳು ಎಲ್ಲ ಬಂದಾಗಿದಾವೆ, ರೊಕ್ಕ 2000 ಬರ್ತಾ ಇಲ್ಲ, ಅಕ್ಕಿ ದುಡ್ಡು ಬರ್ತಾ ಇಲ್ಲ ಅಂತ ಒಂದು ಆಪಾದನೆ ಇದೆ. ಅದಕ್ಕೆ ಏನ್ ಹೇಳ್ತೀರಿ?
ಅದು ಅವಾಗ ಮೊದಲ ಹೇಳಿದ್ರಲ್ಲ, ಚುನಾವಣೆಗಿಂತ ಮೊದಲ 3 ತಿಂಗಳದ 2-2 ಸಾವಿರ ರೂಪಾಯಿ ಅಂತ ಹಣವನ್ನ ಹಾಕಿದ್ರು. ಮೊನ್ನೆ ರಾಹುಲ್ ಗಾಂಧಿ ಅವ್ರು ಹೇಳಿದ್ರು ಕಟಾ ಕಟ್ ಕಟಾ ಕಟ್ ಕಟಾ ಕಟ್ ಹಣವನ್ನ ಜಮಾ ಮಾಡ್ತಾನೆ ಅಂತೇಳಿ. ಇವತ್ತ ಪಟಾ ಪಟ್ ಪಟಾ ಪಟ್ ಅಂತ ಹೇಳಿ ಎಲ್ಲವನ್ನ ಬಂದ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಿರುದ್ಯೋಗಿ ಕೊಡ್ತಕ್ಕಂಥ 3,000 ಯಾವತ್ತ ಅನೌನ್ಸ್ ಮಾಡಿದ್ರೆ ಎಲ್ಲಿ ಹೋಗಿ ಹಣ ಬಂದೇ ಇಲ್ಲ. ಅಕ್ಕಿ ಹಣ ನಿಂತು ಈಗಾಗ್ಲೇ 4-5 ತಿಂಗಳಾಯ್ತು. ಇನ್ನು 2,000 ಸಹಿತ ಈ ಚುನಾವಣೆ ನಂತರ ಇನ್ನೂ ಹೋಗಿ ಆ ಕಂತು ಬಂದೇ ಇಲ್ಲ. ಅವಾಗ ಉದ್ದೇಶ ಲೋಕಸಭೆಯನ್ನ ಪರೀಕ್ಷೆ ಮಾಡಬೇಕಾಯ್ತು. ಮತದಾಗ ಮೋದಿಯವರ ಮೇಲೆ ಅಭಿಮಾನ, ದೇಶದ ಅಭಿವೃದ್ಧಿ ಹಿಡ್ಕೊಂತ ಮತವನ್ನ ಕೊಟ್ಟ ನಂತರ ಅವಾಗ ಗೊತ್ತಾಯ್ತು ಜನ ನಮ್ಮನ್ನ ಇವತ್ತು ತಿರ್ಸ್ಕಂತ ಕೆಲಸ ಮಾಡಿದಾಗ ಅದಕ್ಕೆ ಜನ ಮೇಲೆ ಯಾವ ರೀತಿ ಶೆಡನ್ನ ತೆಗಿಸ್ಬೇಕಂತೇಳಿ ಒಂದೊಂದು ಹಂತ ಹಂತವಾಗಿ ಇವತ್ತು ತಾವೆಲ್ಲ ಶಾಸಕ ಅದೇ ಒಂದ ಪಕ್ಷ ಶಾಸಕ ಮಾತಾಡೋದು ಕೇಳಿದೀವಿ. ಭಾರತದಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದಾಗ ಈ ಸ್ಕೀಮ್ಗಳನ್ನ ಗ್ಯಾರಂಟಿಗಳನ್ನ ಬಂದ್ ಮಾಡ್ಬೇಕಂತ. ಅದಕ್ಕೆ ಅಷ್ಟೇನು ಅಲ್ಲದ ಒತ್ತುಗಳನ್ನ ಅಲ್ಲದ ಮುಂದಿನ ದಿನ ಮಾಡಿದ್ರೆ ಅದಕ್ಕೆ ಬಂದ್ ಮಾಡ್ಲಿಕ್ಕೆ ತಾವೆಲ್ಲ ಸೂತ್ರವನ್ನ ಕಾಂಗ್ರೆಸ್ ಸರ್ಕಾರ ಕಂಡು ಹಿಡಿತಕ್ಕಂತ ಕೆಲಸ ಮಾಡೇ ಮಾಡುತ್ತೆ. ಜನಗೆ ಅದೊಂದು ರೀತಿ ಅನ್ಯಾಯವನ್ನು ಮಾಡ್ತಕ್ಕಂತ ಕೆಲಸವನ್ನ ಮಾಡ್ತಾರೆ.
Okay.